ಏನೋ ಅವನು ಏನು ಇನ್ನೂ ಆ್ಯಕ್ಷನ್ನೇ ಶುರು ಮಾಡಿರಲಿಲ್ಲ, ಪೋಸ್ಟಿಂಗ್ ಬಂದರೆ ಓಡೋಗ್ಬಿಡ್ತಾರೆ ಅವರು ಎಲ್ಲರೂ ಕೂಡ. ಹಾಗೆ ಹಾಂ ಕದರ್ ಹಾಗೆ ಒಂದು ಕಮಿಷನರು ಕೂಡ ಬೆಂಗಳೂರನ್ನು ಆ ಹೆಸರೇ ಕಂಟ್ರೋಲ್ ಮಾಡ್ತತೆ, ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ.
ಕದರ ಹಂಗಿರತ್ತೆ.
ಆ ದೃಷ್ಟಿಯಲ್ಲಿ ನೋಡಿದ್ರೆ ನಾನೊಂದು ಸ್ವಲ್ಪ ನಿಮಗೂ ನಮಗೂ ವ್ಯತ್ಯಾಸ ಇದೆ. ನಾವು ಬೇರೆ ಬೇರೆ ದೇಶಗಳನ್ನು ನೋಡಿದ್ದೀರಿ. ಅಮೇರಿಕಾದಲ್ಲಿ ಶೂಟೌಟ್ ಆದರೆ ಸಣ್ಣ ಮಕ್ಕಳು ತೊಗೊಂಡೋಗಿ ನಲ್ವತ್ತು ಜನನ ಸ್ಕೂಲಲ್ಲಿ ಶೂಟ್ ಮಾಡಿಬಿಟ್ಟು ಬಂದ್ಬಿಡ್ತಾರೆ. ನಮ್ಮ ಅಷ್ಟು ಇಲ್ಲ ನಮ್ಮದು ಬೆಂಗಳೂರು ಕಂಪೇರ್ ಟು ಅದರ್ ಬೇರೆ ಬೇರೆ ರಾಜ್ಯ ಇರ್ಬೋದು, ಬೇರೆ ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಇರೋದ್ರಲ್ಲಿ. ನನ್ನ ಮಗ ಇದರಲ್ಲಿ ಯು ಎಸ್ ಎಲ್ ಓದ್ತಾ ಇದ್ದ. ಅವನು ರಾತ್ರಿ ಎಂಟು ಗಂಟೆಯಲ್ಲಿ ಏನೋ ಒಬ್ಬನೇ ನಡ್ಕೊಂಡು ಹೋದರೆ ಅಲ್ಲಿ ಬಂದು ನಿನ್ನ ಹತ್ರ ಏನೇನೈತೆ ಎಲ್ಲ ಇಟ್ಬಿಟ್ಟು ಹೋಗು ಅಂತ ಹೇಳ್ತಾರೆ. ಅಲ್ಲಿ ಆ ಡೌನ್ ಟೌನ್ಸು ಎಲ್ಲ ಇದೆ, ನಿಮಗೂ ಗೊತ್ತು, ಬೇಕಾದಷ್ಟು ಜನಕ್ಕೆ ಹೋಗಿದ್ದೀರ. ದುಡ್ಡು ಇಟ್ಬಿಟ್ಟು ಸೀದಾ ಹೋಗ್ಬೇಕು, ಕೊಡಲಿಲ್ಲ ಅಂದರೆ ಶೂಟ್ ಮಾಡಿಬಿಡ್ತಾರೆ ಅಲ್ಲಿ. ಇಲ್ಲ, ಆ ಥರದ ಪರಿಸ್ಥಿತಿ ಇಲ್ಲ ಬೆಂಗಳೂರು. ಆ ವಿಚಾರದಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಬಿಟ್ಟರೆ ಈ ಸ ಇವೆಲ್ಲ ಸಣ್ಣ ಪುಟ್ಟದಲ್ಲಿ ಕೆಲವು ನಡೆಯುತ್ತೆ, ಅಷ್ಟನ್ನು ಆ್ಯಕ್ಷನ್ ಮಾಡ್ತಾ ಇದ್ದಾರೆ. ಅಷ್ಟು ಆ್ಯಕ್ಷನ್ ಅಂತೂ ಆಗುತ್ತೆ, ಇನ್ನಷ್ಟು ಸುಧಾರಣೆ ಆಗಬೇಕು. ಅದ್ರ ಬಗ್ಗೆ ನಂದೇನು ಭಿನ್ನಾಭಿಪ್ರಾಯ ಇಲ್ಲ.
ಸರ್, ತಾವು ಬರುವಾಗ ತಮ್ಗೆ ಹೊಂಡಗುಂಡಿ ಸಿಕ್ತಾ?
ದಾರಿಯುದ್ದಕ್ಕೂ ಸಿಕ್ತು, ದಾರಿಯುದ್ದಕ್ಕೂ ಸಿಕ್ಕೇ ಸಿಕ್ಕುತ್ತೆ.
<laughs> ನೋಡಿ, ಐದರಿಂದ ಹತ್ತು ಸಲ ನ್ಯಾಯಾಧೀಶರೇ ತಾಕೀತು ಮಾಡ್ತಾರೆ, ನೋಡಿ ಹೊಂಡಗುಂಡಿ ಮುಚ್ಚಿ ಅಂತ ಹೇಳಿ. ವರ್ಷಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹೊಂಡಗುಂಡಿ ಮುಟ್ಟು ಮುಚ್ಚೋದಕ್ಕೆ ದುಡ್ಡು ರಿಲೀಸ್ ಆಗತ್ತೆ. ಬೆಂಗಳೂರಿಗೆ ರಸ್ತೆ ಗುಂಡಿಯೇ ಒಂದು ಕಪ್ಪು ಚುಕ್ಕಿಯಾಗಿ ಹೋಗಿದೆ. ಏನ್ ಸರ್ ಇದು ಬ್ರ್ಯಾಂಡು? ನೀವು ಹೇಳ್ತಾ ಇದ್ರಿ ಬ್ಯಾಡ್ ಬೆಂಗಳೂರು ಅಂತ ಹೇಳಿ ಹಲವು ಬಾರಿ ನಾನು ಕೇಳಿದ್ದೀನಿ. ಹಂಗಾದ್ರೆ ಇದೊಂದು ಪರಿಹಾರ ಸಿಗದಂತ ಸಮಸ್ಯೆ ಆಗಿ ಹೋಯ್ತಾ ಅಂತ.
ಎಸ್ ಎಂ ಕೃಷ್ಣ ಕಾಲದಲ್ಲಿ ಜಸ್ಟು ನಟಿಯೊಬ್ಬರ ಕೆನ್ನೆ ಹಾಗೆ ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ್ಲೇನೆ ನಾವುಗಳು ಬಹಳ ಕನ್ಸ್ಕೊಂಡಿದ್ವಿ, ಮುಂದೆ ಬೆಂಗಳೂರಲ್ಲಿ ಗಾಡಿ ಓಡಿಸೋದ್ರಲ್ಲಿ ಸಮಸ್ಯೆನೇ ಇರೋದಿಲ್ಲ ಅಂತ. ಸೊ ಅದೇ ಎಸ್ ಎಂ ಕೃಷ್ಣ ಅವ್ರು ಇವತ್ತು ನಿಮ್ಮ ಜೊತೆ ಇದ್ದಾರೆ. ನೀವು ಅವತ್ತು ಸಿಂಗಪುರ್ ಮಾಡ್ತೀನಿ ಅಂತ ಹೇಳಿದ್ರು, ಇವತ್ತು ಸಿಂಗಪುರಲ್ಲ ಅದಕ್ಕಿಂತ ಒಂದು ಸ್ಟೆಪ್ ಮುಂದೆ ಹೋಗಿ ಸಿಂಗಪುರದವ್ರು ನಾವು ಬೆಂಗಳೂರು ಆಗ್ಬೇಕಪ್ಪ ಅಂತ ಹೇಳೋ ಹಾಗೆ ಮಾಡಬಹುದಾಗಿತ್ತು, ಸಾಧ್ಯ ಆಗ್ಲಿಲ್ಲ. ಯಾಕೆ?
ಇಲ್ಲ, ಮತ್ತೆ ಇವ್ರು ಹೇಳಿದ್ರು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ ಅಂತ. ಎಲ್ಲಿ ಬಂದಿದೆ ಸಾವಿರಾರು ಕೋಟಿ ರೂಪಾಯಿ? ವಾರ್ಡ್ಗೆ ನಿಮಗೆ ಪ್ರತಿ ವಾರ್ಡ್ಗೆ ಹದಿನೈದು ಲಕ್ಷ ಇಟ್ಟಿದ್ದಾರೆ. ಒಂದು ವಾರ್ಡಲ್ಲಿ ಒಂದು ಎಷ್ಟು ಕಿಲೋಮೀಟ್ರ್, ಒಂದು ನೂರು ನೂರೈ ನೂರು ಕಿಲೋಮೀಟ್ರ್ ಮೇಲೆ ರಸ್ತೆಗಳು ಬರ್ತತೆ. ನೀವು ಒಂದು ಕಿಲೋಮೀಟ್ರನ್ನ ಹದಿನೈದು ಲಕ್ಷದಲ್ಲಿ ಒಂದು ಕಿಲೋಮೀಟ್ರಿಗೆ ಪ್ಯಾಚ್ ಹಾಕೋಕ್ಕೆ ಸಾಧ್ಯನೇ ಇಲ್ಲ, ಆಗದೇ ಇಲ್ಲ. ಹಣ ಇಲ್ಲ ಇವತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ. ನಾನೇನು ಫ್ರೀ ವಿರೋಧಿ ಅಲ್ಲ, ನಾನೇನು ಐದು ಫ್ರೀ ಕೊಟ್ಟಿದ್ದೀರಾ, ಐವತ್ತು ಫ್ರೀ ಕೊಡಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ನ್ಯಾಚುರಲ್ ಪ್ರೋಸೆಸ್ ಇದೆಯಲ್ಲ ನಮ್ಮದು, ನಾಗರಿಕ ಸೌಲಭ್ಯ, ಕುಡಿಯೋ ನೀರು ಕೊಡುವಂಥದ್ದು, ರಸ್ತೆ ಮಾಡಿಕೊಡೋದು, ಶಾಲೆ ನಡೆಸೋದು, ಆಸ್ಪತ್ರೆ ನಡೆ, ಇದು ನಮ್ಮದು ಮಾಡಲೇಬೇಕು, ನಮ್ಮ ಮೂಲಭೂತ ಇದು. ಕಾನ್ಸ್ಟಿಟ್ಯೂಷನಲ್ಲಿ ನಮಗೆ ಸರ್ಕಾರಕ್ಕೆ ಇರುವಂಥ ಕಮಿಟ್ಮೆಂಟ್ ಇದು. ಇದು ಬಿಟ್ಟು ನೀವೇನಾನ ಮಾಡಿ, ನೀವು ಆಸ್ಪತ್ರೆಗೆ ಔಷಧಿ ಕೊಡಬೇಕು ಕೊಡಬೇಕು, ರಸ್ತೆ ಕೊಡಬೇಕು, ಶಾಲೆಗೆ ಶಾಲೆಗಳೆಲ್ಲ ಬಿದ್ದೋಗ್ತಾ ಇದೆ, ಸೋರ್ತಾ ಇದೆ.
ನೀವು ಬೇರೆದಕ್ಕೆ ಆಪ್ಷನ್ ಅಲ್ಲ, ಇದು ಮೂಲಭೂತವಾದಂಥ ಆಪ್ಷನ್ ಕೊಟ್ಟಿದ್ದರೆ ನಿಜಕ್ಕೂ ಕರ್ನಾಟಕ ಒಂದು ಮಾಡಲ್ ಆಗ್ತಾ ಇತ್ತು. ನೋಡಿ, ನಾನು ಒಂದು ಮಾತನ್ನೇ ಹೇಳ್ತೀನಿ, ಭಗವಾನ್ ಬುದ್ಧ ಇರ್ಬೋದು, ತಪ್ಪಿದ್ರೆ ತಿದ್ಕೊಳ್ಳಿ, ಭಗವಾನ್ ಬುದ್ಧ ಒಂದು ಮಾತು ಹೇಳಿದ್ದಾನೆ, ನೀನು ಪ್ರತಿದಿನ ಅವನಿಗೆ ಮೀನು ಕೊಡಬೇಡ, ಪ್ರತಿದಿನ ಒಂದು ಮೀನು ಕೊಟ್ಟು ಊಟ ಮಾಡಪ್ಪ ಅಂತ ಹೇಳ್ಬೇಡ, ಅವನಿಗೆ ಮೀನು ಹಿಡಿಯೋದನ್ನು ಕಲಿಸ್ಕೊಡು, ಅವನ ಇಡೀ ಸಂಸಾರವನ್ನು ನಡೆಸ್ತಾನೆ, ಮೀನು ಹಿಡಿದು ಆ ಇಡೀ ಸಂಸಾರವನ್ನು ಸಾಕ್ತಾನೆ ಅವನು ಅಂತ ಹೇಳಿದ್ದಾರೆ. ಹಾಗೆ ನಾವು ಕೂಡ ಸರ್ಕಾರ ನಡೆಸುವಂಥವ್ರು, ನಾವು ನಮ್ಮ ಯುವಕರಿಗೆ, ಜನಕ್ಕೆ ಉದ್ಯೋಗ ಮಾಡೋದನ್ನ ಕಲಿಸ್ಬೇಕು, ನಾವು ಅವರಿಗೆ ಉದ್ಯೋಗ ಕೊಡಬೇಕು ನಾವು.
ಆರ್ ಅಶೋಕ್ ಅವರೇ, ತಾವು ಹೇಳ್ತಾ ಇದ್ರಿ ಮಳೆ ಬರ್ದೇ ಇದ್ರೆ ಬೆಂಗಳೂರಲ್ಲಿ ಕುಡಿಯೋಕ್ ನೀರಿರಲ್ಲ, ಮಳೆ ಬಂದ್ರೆ ಬೆಂಗಳೂರು ಅರ್ಧಕ್ಕರ್ಧ ಮುಳುಗೋಗುತ್ತೆ. ಈ ಹಿಂದೆ ತಮ್ಮದೇ ಸರ್ಕಾರ ಇತ್ತು, ಜನ ಮಳೆ ಬಂದ್ರೆ ಹಿಡಿ ಶಾಪ ಹಾಕ್ತಾರೆ ಸರ್. ನೀವು ಕೂಡ ಇದ್ರಲ್ಲಿ ಪಾಲುದಾರರಲ್ವಾ?
ಪ್ರಶ್ನೆನೇ ಇಲ್ಲ, ನಾನು ಪಾಲ್ದಾರನೆ, ನಾನು ಪಾಲ್ದಾರನೆ. ಮತ್ತು ಯಾವ್ಯಾವ ಸಂದರ್ಭದಲ್ಲಿ ನೀವೇನೇನು ಅಚೀವ್ಮೆಂಟ್ ಮಾಡಿದ್ದೀರಾ ಅನ್ನೋದು ಕೂಡ ಇಂಪಾರ್ಟೆಂಟು. ನಾವಿದ್ದಾಗ ನಮ್ಮ ಎಲ್ಲ ಸ್ಟಾರ್ ಮೋಟ್ರ್ ಡ್ರೈನ್ಸ್ ಏನಿತ್ತು ಅದನ್ನು ಕಾಂಕ್ರೀಟ್ ವ್ಯವಸ್ಥೆ ಮಾಡುವಂಥದ್ದಕ್ಕೆ ಮಾಡಿದ್ರಿ. Almost all sixty percent complete ಮಾಡಿ further pro project thousand eight hundred ಕ್ರೋರ್ಸ್ನ ನಾವು ಬಡ್ಜೆಟಲ್ಲಿ ಇಟ್ಟು ಹೋದ್ರಿ, ನಿಂತೋಯ್ತು. Because ನಮ್ಮ ಐದು ಗ್ಯಾರಂಟಿಗೋಸ್ಕರ ಎಲ್ಲ ದುಡ್ಡು ಡ್ರಾ ಮಾಡಿಬಿಟ್ಟಿದ್ದಾರೆ. ಈಗ ಯಾವ ಇಲಾಖೆಯಲ್ಲೂ ದುಡ್ಡಿಲ್ಲ ನಿಮ್ಮ ಹತ್ರ, ಎಲ್ಲನೂ ಇರೋ ದುಡ್ಡೆಲ್ಲ ಅಲ್ಲಿ ಡ್ರಾ ಮಾಡಿ ಪ್ರತಿ ತಿಂಗಳು ಕೊಡಬೇಕಲ್ಲ, ಅದಕ್ಕೆ ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನು ನಾನು ಹೇಳೋದು, ನಮ್ಮ ಸ್ಟಾರ್ ಮೋಟ್ರನ್ನ ಸ್ಟಾರ್ ಮೋಟ್ರ್ ಡ್ರೈನ್ಸ್ ಏನಿದೆ ಅದನ್ನು ರೆಡಿ ಮಾಡಿದ್ರೆ ಈಗಿರುವಂಥ ನೈಂಟಿ ಪರ್ಸೆಂಟ್ ಪ್ರಾಬ್ಲಮ್ಮು ಸಾಲ್ವ್ ಆಗ್ತದೆ. ಅದನ್ನು ಮಾಡಬೇಕು, ಅದನ್ನು ಪ್ರಯಾರಿಟಿಯಾಗಿ ತೆಗೆ ತೆಗೆದುಕೊಂಡಿದ್ದೀರಿ ನಾವು. ಈಗ ಮತ್ತೆ ಅದು ನಿಂತೋಯ್ತು, ಮತ್ತೆ ಇನ್ನು ನಾವು ಬಂದಮೇಲೆ ಮತ್ತೆ ಶುರು ಮಾಡಬೇಕು. ಇದೆಲ್ಲ ಲಾಂಗ್ ಪ್ರೋಸೆಸ್ ಆಗುತ್ತೆ. ಅದಕ್ಕೆ ನಾನು ಪ್ರಾರಂಭದಲ್ಲೇ ಹೇಳಿದೆ, ಬೆಂಗಳೂರಿಗೆ ಬಿ ಜೆ ಪಿ ಬರುತ್ತೋ, ಕಾಂಗ್ರೆಸ್ ಬರುತ್ತೋ, ಜನತಾದಳ ಬರುತ್ತೋ ಇಂಪಾರ್ಟೆಂಟ್ ಆಗಬಾರ್ದು. ಒಂದು ನೀಲಿ ನಕ್ಷೆ, ಮಾಸ್ಟರ್ ಪ್ಲಾನ್ ಇರಬೇಕು, ನಮ್ಮ ಫ್ಲೈಓವರ್ಸ್ ಹೆಂಗಿರಬೇಕು, ನಮ್ಮ ಮೆಟ್ರೋ ಹೇಗಿರಬೇಕು, ನಮ್ಮ ಕಸದ ವ್ಯವಸ್ಥೆ ಆಗಿರಬೇಕು, ರೋಡು, ಇದನ್ನು ಮಾಡಿದ್ಮೇಲೆ ಆ ಪ್ಲ್ಯಾನ್ ಪ್ರಕಾರನೇ ಹೋಗಬೇಕು. ಎವ್ರಿಬಡಿ ಗೌರ್ಮೆಂಟ್ ಚೇಂಜ್ ಆಗ್ಬೋದು, ಬಟ್ this plan ಮಾತ್ರ ಯಾವುದು ಚೇಂಜ್ ಆಗಬಾರ್ದು. ಆಗ Bengaluru become brand Bengaluru.
Sir, ಇದರಲ್ಲಿ ಪ್ರಮುಖವಾದ ಪ್ರಶ್ನೆಗೆ ನಾವು ಬರಲೇಬೇಕು. ಸೆಂಟರ್ ಇದರಲ್ಲಿ ಏನಿದೆ, ಎಲ್ಲ ಸಮಸ್ಯೆಗಳಿಗೆ ಕಾರಣವಾಗಿರೋ ಒಂದು ಮೂಲಭೂತವಾದಂಥ ಮೈಂಡ್ ಸೆಟ್ ಇದೆಯಲ್ಲ, ಅದಕ್ಕೆ ನಾವು ಬರಲೇಬೇಕು. ನೀವು ಹೇಳಿದ್ರೆ ಹಣಕಾಸಿನ ವಿಚಾರ, ಬೆಂಗಳೂರಿನಿಂದ ಅತ್ಯಂತ ಹೆಚ್ಚಿನ ಮಟ್ಟದ tax, more than sixty five percent of the tax collection state ಅಲ್ಲಿಗೆ ಬೆಂಗಳೂರಿನಿಂದ ಹೋಗತ್ತೆ. ಆದರೆ ಬೆಂಗಳೂರಿಗೆ ಅತ್ಯಂತ ಕಡಿಮೆ ಹಣ ಬರುತ್ತೆ, ಯಾಕೆ? ಒಂದು. ಎರಡನೇದು, ಬೆಂಗಳೂರಿನ ರಾಜಕಾರಣಿಗಳ ಬಗ್ಗೆ ಹೇಳಿದ್ರಿ ನೀವು, ಬೆಂಗಳೂರಿನ ರಾಜಕಾರಣಿಗಳು ಮುಖ್ಯಮಂತ್ರಿ ಆಗಿಲ್ಲ ಅಂತ. ಆದ್ರೆ ಬಹಳ ದೊಡ್ಡ ತಾಕತ್ತಿರುವವರು, ಇನ್ಕ್ಲೂಡಿಂಗ್ ಸನ್ಮಾನ್ಯ ಆರ್ ಅಶೋಕ್ ಅವರು, ಬೆಂಗಳೂರಿನ ರಾಜಕಾರಣಿಗಳು ಅತ್ಯಂತ ಹೆಚ್ಚಿನ ತಾಕತ್ತಿರುವವರು, ಸರ್ಕಾರ ನಡುಗಿಸಬಲ್ಲವರು, ಕಟ್ಟಬಲ್ಲವರು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಅತ್ಯಂತ ಹೆಚ್ಚು ಹಣವುಳ್ಳವರು ಕೂಡ ಹೌದು. ಅಶೋಕ್ ಸರ್ ಹತ್ರ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಅತ್ಯಂತ ಹೆಚ್ಚು ಹಣ ಇಲ್ಲಿ ಓಡಾಡ್ತದೆ.
ರಿಯಲ್ ಎಸ್ಟೇಟು ಮಳೆ ವಿಚಾರ ಹೇಳಿದ್ರು ರಂಜಿತ್, ಮಳೆಯಿಂದಾಗಿ ಸ್ಟಾರ್ಮ್ ವಾಟರ್ ವಿಚಾರ ಹೇಳಿದ್ರಿ. ರಿಯಲ್ ಎಸ್ಟೇಟ್ಗಿಂತ ಹೆಚ್ಚಾಗಿ ಅದರಿಂದ ಬರುವ ಹಣದ ಮಳೆಯಿಂದಾಗಿ ರಾಜಕಾರಣಿಗಳ ಜೇಬು ತುಂಬ್ತಾ ಇದೆ, ಬೆಂಗಳೂರಿನ ಗುಂಡಿಗಳು ತುಂಬುತ್ತಾ ಇಲ್ಲ. ಕೊನೆಯದಾಗಿ ಹಣವನ್ನ ಇಲ್ಲಿ ಕ್ರೋಢೀಕರಿಸಿ ಬೆಂಗಳೂರಿನ ಅಭಿವೃದ್ಧಿ ಮಾಡೋದು ಹೇಗೆ? ಕೊನೆಯದಾಗಿ
ಫಸ್ಟ್ ಪಾಯಿಂಟ್ ಕರೆಕ್ಟ್ ಇದೆ. ಬೆಂಗಳೂರಲ್ಲಿ ಮಳೆ ಬಂದರೆ ಫ್ಲಡ್ ಆಗೋ ಪ್ರಾಬ್ಲಮ್ಮು, ಮಳೆ ಬರಲಿಲ್ಲ ಅಂದರೆ ಕುಡಿಯೋ ನೀರಿನ ಪ್ರಾಬ್ಲಮ್ಮು. ಇದು ನ್ಯಾಚುರಲಾಗಿ ಆಗೇ ಆಗುತ್ತೆ. ಆದರೆ ಇದನ್ನು ಪರಿವರ್ತನೆ, ಈಗ ಅಮೇರಿಕಾದಲ್ಲೂ ಫ್ಲಡ್ ಆಗಿದೆ, ಬೇರೆ ಬೇರೆ ದೇಶದಲ್ಲೂ ಫ್ಲಡ್ ಆಗಿರೋದನ್ನ ನಾವು ನೋಡಿದ್ದೀರಿ. ಆದರೆ ಅಲ್ಲಿ ಫ್ಲಡ್ ಯಾವ ವರ್ಷಕ್ಕೊಂದ್ಸರಿ ಆಗಲ್ಲ, ಯಾವಾಗೋ ಒಂದು ರೇರ್ ಕೇಸಸ್, ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ಆಗುತ್ತೆ. ಇಲ್ಲ ಆಗಲ್ಲ, ಎವ್ರಿ ಇಯರ್ ಆಗೇ ಆಗಬೇಕು ಫ್ಲಡ್ಡು. ಮತ್ತು ಈ ಥರದ ಕುಡಿಯೋ ನೀರು ಪ್ರಾಬ್ಲಮ್ಮು ಅಷ್ಟೇ, ಮಳೆ ಬರಲಿಲ್ಲ ಅಂದರೆ ಕುಡಿಯೋ ನೀರು ಪ್ರಾಬ್ಲಮ್. ನಾವು ಓನ್ಲಿ ಕಾವೇರಿನ ಡಿಪೆಂಡ್ ಆಗಿದ್ದೀರಿ. ಕಾ ಒಂದು ಸರಿ ಕಣ್ಣು ಮುಚ್ಕೊಂಡು ಕಾವೇರಿ ಇಲ್ಲ ಅಂದರೆ ಬೆಂಗಳೂರು ಕತೆ ಏನು ಅಂತ ಯೋಚನೆ ಮಾಡ್ಬೇಕು ನಾವು. ಎಂದಾದರೂ ಯೋಚನೆ ಮಾಡಿದ್ದೀರಾ? ನಾವು ಯೋಚನೆ ಮಾಡಲ್ಲ. ನಾವು ಬರ್ತಾ ಇದೆ ನಡೀತೆ ಅಷ್ಟೇ, ಎಲ್ಲರ ಮನಸ್ಸಲ್ಲೂ ಅಷ್ಟೇ, ಬರ್ತಾ ಇದೆ ನಡೆಯುತ್ತೆ. ನೆಕ್ಸ್ಟ್ ಪ್ಲ್ಯಾನ್ ಏನು? ಅಕಸ್ಮಾತ್ ಏನೋ ಪ್ರಾಬ್ಲಮ್ ಆಯಿತು, ಆಗಲ್ಲ, ಕೆ ಆರ್ ಎಸ್ಗೇನೋ ಆಗಲ್ಲ, ಏನಾದರೆ ನಮ್ಮ ಸ್ಥಿತಿ ಏನು? ನಾವು ಬೆಂಗಳೂರು ಜನ ಒಂದ್ಸರಿ ಯೋಚನೆ ಮಾಡಿದ್ದೀರಾ? ನಾವು ಎಷ್ಟು ಮನೆ ಕಟ್ಟಿದ್ದೀರಿ, ನಾವು ಇಂಗು ಗುಂಡಿ ಮಾಡಿದ್ದೀರಾ? ನಮ್ಮಲ್ಲಿ ನಾವು ತಗೊತಾ ಇರೋದು ಹದಿನೈದು ಟಿ ಎಮ್ ಸಿ ನೀರು. ನಮ್ಮ ಬೆಂಗಳೂರಿಗೆ ಈಗ ಸದ್ಯಕ್ಕೆ ಹದಿನೈದು ಟಿ ಎಮ್ ಸಿ ನೀರು ನಾವು ವರ್ಷಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ನಮಗೆ ಇಲ್ಲಿ ಮಳೆ ಬೀಳುವಂಥದ್ದು ಇಪ್ಪತ್ತೈದು ಟಿ ಎಮ್ ಸಿ ಮಳೆ ಬೀಳುತ್ತೆ. ಅಂದರೆ ನಮ್ಮ ಮನೆ ಮೇಲೆ, ನಮ್ಮೆಲ್ಲರ ಮನೆಗಳ ಮೇಲೆ ಇಪ್ಪತ್ತೈದು ಟಿ ಎಮ್ ಸಿ ನೀರು ಬೀಳುತ್ತೆ. ನಮ್ಮ ಮನೆ ಮೇಲೆ ಮಳೆ ಬಿದ್ದಾಗ ಶುದ್ಧವಾದಂಥ ನೀರದು. ನಮ್ಮ ಕೆಳಗಡೆ ಬಂದಾಗೂ ಅದು ಶುದ್ಧವಾಗಿರ್ತತೆ. ನಮ್ಮ ಮನೆಯಿಂದ ಆಚೆ ಹೋದ ತಕ್ಷಣ, ಅದು ಮೋರಿಗೆ ಹೋದ ತಕ್ಷಣ ಅಶುದ್ಧ ಆಗೋಗ್ತದೆ. ಆ ಶುದ್ಧವಾದಂಥ ನೀರನ್ನು ನಾವು ಇಂಗು ಗುಂಡಿಗಳನ್ನು ಮಾಡೋ ಮುಖಾಂತರ ನಾವು ಭೂಮಿಗೆ ಇಂಗಿಸಿದ್ರೆ ನಮ್ಮ ಅಲ್ಲಿಂದನೇ ನಮ್ಮ ಹದಿನೈದು ಟಿ ಎಮ್ ಸಿ ನೀರು ಬರ್ಬೋದು. ತಗೊಂಡೆ ಯಾರು ಮಾಡ್ತಾ ಮಾಡಬೇಕಲ್ಲ? ಗೌರ್ಮೆಂಟು ಆ್ಯಕ್ಟ್ ಮಾಡಿದೆ, ಹಂಗಂದ್ರೆ ಮಾಡಿಲ್ವಾ? ಗೌರ್ಮೆಂಟ್ ಆ್ಯಕ್ಟ್ ಮಾಡಿದೆ, ಪ್ರತಿಯೊಬ್ಬರು ಮಾಡಬೇಕು ಅಂತ. ನೀವು ಇಂಪ್ಲಿಮೆಂಟ್ ಮಾಡೋಕ್ಕೆ ಹೋದ ಆ ಒಂದು ಇದು ಬೇಕು, ಏನು ಆ ಶಕ್ತಿ ಬೇಕು, ಇಂಪ್ಲಿಮೆಂಟ್ ಮಾಡುವಂಥ ಶಕ್ತಿ. ಶಕ್ತಿಗಿಂತ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಜನ ಮಾಡಲ್ಲ ಅಂತಲ್ಲ, ಜನದ ಜೊತೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ನಾವು ಮಾಡುವಂಥ ಪ್ರಯತ್ನ ಮಾಡಿದ್ರೆ ಬೆಂಗಳೂರಿಗೆ ಇದನ್ನು ಸಾಧ್ಯ ಆಗುತ್ತೆ. ಅದರಿಂದ ಅದರಿಂದ ಬೆಂಗಳೂರಿಗೆ ನಿಜ, ಬೆಂಗಳೂರಿಗೆ ಮುಖ್ಯಮಂತ್ರಿ ಆಗಿಲ್ಲ ಅನ್ನೋದು ಅದು ಜಗಜ್ಜಾಹೀರಾತ. ಆದರೆ ಆಗಬೇಕು ಅನ್ನೋದು ಎಲ್ಲರೂ ಇಷ್ಟನೂ ಇದೆ, ಆಗಬೇಕು ಅನ್ನೋದು. ಅದಕ್ಕೆ ಪೊಟೆನ್ಷಿಯಲ್ಲು ಆ ಥರದ್ದು ಸಮಸ್ಯೆ ಅಂತಲ್ಲ. ಸಮಯ ಬಂದಾಗ ಯಾವಾಗ ಬರುತ್ತೋ, ಏನು ಅವಕಾಶ ಬರುತ್ತೋ, ಅದಕ್ಕೇನು ಒಂದು ಸಿಸ್ಟಮಲ್ಲಿ ಆಗಲ್ಲ, ಅದು ಎಲ್ಲದೂ ಬೇಕು. ನಮ್ಮ ಪ್ರತಿಭೆನೂ ಬೇಕು, ನಮ್ಮ ಹಾರ್ಡ್ ವರ್ಕ್ ಬೇಕು, ಭಗವಂತನ ಇಚ್ಛೆನೂ ಬೇಕು, ಎಲ್ಲ ಕೂಡ ಬಂದಾಗ ಹಾಗೇ ಆಗುತ್ತದೆ. ಆದರೆ ಅದಕ್ಕೋಸ್ಕರ ಬೆಂಗಳೂರು ಜನ ವೆಯ್ಟ್ ಮಾಡೋದು ಬೇಡ. ಬೆಂಗಳೂರು ಮಾಡಲ್ಲಾಗಬೇಕು. ಬೆಂಗಳೂರಿನ ಜನನೂ ಕೂಡ ಈ ಮಾಡೆಲ್ಗೆ ನಾವು ಹೊಂದ್ಕೊಂಡು ಕೆಲಸ ಮಾಡಬೇಕು. ಒಟ್ಟಿಗೆ ಹೋದರೆ ಒಟ್ಟಿಗೆ ಸರ್ಕಾರ ಮತ್ತು ಜನ ಒಟ್ಟಿಗೆ ಹೋದರೆ, ನಾನು ಇನ್ನೊಂದು ನನ್ನ ಅಭಿಪ್ರಾಯ ಹೇಳ್ತೀನಿ. ಎಲ್ಲಿ ನೀವು, ನಾನು ಯಾಕಂದರೆ ಜನಪ್ರತಿನಿಧಿಯಾಗಿ ನಾನು ಕೆಲಸ ಮಾಡಿದ್ದೀನಿ, ಎಲ್ಲಿ ನಿಮಗೆ ಅವೇರ್ನೆಸ್ ಇರ್ತದೋ ಅಲ್ಲಿ ಜನಪ್ರತಿನಿಧಿ ಬಾಲ ಬಿಚ್ಚಕ್ಕಾಗಲ್ಲ, ಬಾಲನೂ ಬಿಚ್ಚಲ್ಲ. ನಾನು ಹೋಗ್ತಾ ಇದ್ದೀನಿ.